Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಹಾಸನಾಂಬ ದೇವಿಯ ಒಂದು ಚಿಕ್ಕ ಒಂದು ನನಗೆ ಗೊತ್ತಿರುವಂಥ ಒಂದು ಚಿಕ್ಕ ಒಂದು, ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಏನಪ್ಪ ಅಂತ ಹೇಳಿದ್ರೆ, ವರ್ಷಕ್ಕೊಂದೇ ಸರಿ ಓಪನ್ ಆಗುವಂಥ ಈ ಒಂದು ದೇವಸ್ಥಾನ ಹಚ್ಚಿರುವ ದೀಪ ಆಗಿರ್ಬೋದು, ಹಾಕಿರುವಂಥ ಒಂದು ದೇವಿಗೆ ಹೂವು ಆಗಿರ್ಬೋದು, ಇಟ್ಟಿರುವಂಥ ಒಂದು ಪ್ರಸಾದ ಆಗಿರ್ಬೋದು, ಯಾವುದೂ ಸಹ ಹಾಳಾಗದೇ ಇರೋ ಹಾಗೆ ವರ್ಷ ಪೂರ್ತಿ ಹಾಗೆ ಇರುತ್ತೆ. ಇದೊಂದು ನಿಜಕ್ಕೂ ಈ ಒಂದು ನಾವು ಇರುವಂಥ ಈ ಒಂದು ಕಾಲದಲ್ಲಿ ನಾವು ನೋಡ್ತಿರುವಂಥ ಒಂದು ಪವಾಡ ಅಂತಲೇ ಹೇಳ್ಬೋದು. ಏನಪ್ಪ ಅಂತ ಹೇಳಿದ್ರೆ, ವರ್ಷಕ್ಕೊಂದೇ ಸರಿ ಓಪನ್ ಆಗುವಂಥ ಈ ದೇವಸ್ಥಾನದಲ್ಲಿ ಬಾಗಿಲು ಇನ್ನೇನು ತೆಗೆಯೋ ಮುಂಚೆ ಬಾಳೆಕಂಬ ಏನಕ್ಕೆ ಕಡೀತಾರೆ ಅಂತ ಹೇಳಿದರೆ, ವರ್ಷ ಪೂರ್ತಿ ಆ ದೇವಸ್ಥಾನ ಮುಚ್ಚಿರ್ತಾರೆ. ಇನ್ನೇನು ಓಪನ್ ಆಗುವಂಥ ಟೈಮಲ್ಲಿ ಆ ಒಂದು ದೇವರ ಒಂದು ಶಕ್ತಿ ಪ್ರಭಾವ ಯಾರ ಮೇಲೂ ಬೀಳಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಏನು ಬಾಗಿಲು ಓಪನ್ ಮಾಡಿದ ತಕ್ಷಣ ಬಾಳೆಕಂದು ಕಡಿದ್ರೆ ಆ ಒಂದು ದೃಷ್ಟಿ ಬಾಳೆಕಂದು ಮೇಲೆ ಬೀಳುತ್ತೆ, ದೇವರ ಒಂದು ದೃಷ್ಟಿ ಬಾಳೆಕಂದು ಮೇಲೆ ಬೀಳುತ್ತೆ ಅಂತ ಒಂದು ಕಾರಣಕ್ಕೆ ಈ ಒಂದು ಪದ್ಧತಿನ ಮೊದಲಿನಿಂದ ರೂಢಿಸ್ಕೊಂಡು ಬಂದಿರ್ತಾರೆ. ಕೆಲವೊಂದು ಇದ್ರ ಬಗ್ಗೆ ಊಹಾಪೋಹ ಇರ್ಬೋದು, ಬಟ್ ಇದೇ ಇರೋದು ವಾಸ್ತವವಾಗಿ ಇದನ್ನ ಈ ಪದ್ಧತಿನ ನಡೆಸ್ಕೊಂಬತ್ತಿರೋದಂತೂ ನಿಜ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? Thanks for watching.